ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿವಸ ನಮ್ಮ ಎಳೇಸಂದ್ರ ಗ್ರಾಮ ಪಂಚಾಯಿತಿ ಸಾಮಾಜಿಕ ಪರಿಶೋಧನೆ ಏನು ವರ್ಷ ವರ್ಷ ನಡೀತದೆ.
ಹೌದು. ಇದೆ.
ನರೇಗಾ ಮತ್ತು ಟೀಮ್ ಫೈನಾನ್ಸ್ ಇದು ಒಂದು 10 ದಿವಸದಿಂದ ಮಾಡ್ತಾ ಇದ್ದಾರೆ. ನರೇಗಾದು ಮತ್ತೆ ವರ್ಕ್ಸ್ ಎಲ್ಲ ಅದರಲ್ಲಿ ಏನೇನು ನ್ಯೂನತೆಗಳು ಅಂತಿಲ್ಲ, ಇದೇನಾದರೂ ಬಂದಿದ್ರೆ ಅದು ನಿಮಗೆ ಹೇಳ್ತಾರೆ, ಹೇಳೋದನ್ನ ಸರಿಪಡಿಸ್ಕೋಬೇಕಾಗ್ತದೆ. ಅಕಸ್ಮಾತ್ ವರ್ಕ್ಸ್ ಅಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ರು ಅದನ್ನ ಇಲ್ಲೇ ನೋಡಲ್ ಆಫೀಸರ್ ಬಂದಿದ್ದು ಅವ್ರ ಮುಂದೆ ನಾವು ಅದನ್ನ ಇದು ಮಾಡ್ಕೋಬೇಕು. ಮತ್ತೆ ಈ ನರೇಗಾ ವರ್ಕ್ಸ್ ಅಲ್ಲಿ ಇವಾಗ ಎಲ್ಲಾನು ತುಂಬಾ ಇದು ಬಂದ್ಬಿಟ್ಟಿದೆ. 2 ಟೈಮ್ಸ್ NMS ಮಾಡೋದಾಗ್ಲಿ, PPS photos, ಆಮೇಲೆ ಈ ವೈಯಕ್ತಿಕ ಕಾಮಗಾರಿಗಳು ಬಿಟ್ಟು ಯಾವ್ದ್ಯಾವ್ದು ನಮ್ದು ಇದಿದೆ ಕಮ್ಯುನಿಟಿ ವರ್ಕ್ಸ್ ಎಲ್ಲಕ್ಕೂ ಇವಾಗ ಕಂಪಲ್ಸರಿ 2 ಟೈಮ್ಸ್ NMS ಮಾಡಲೇಬೇಕಾಗುತ್ತೆ.
ಇಲ್ಲ, ಇಟ್ಕೊಳ್ಳಿ ನೀವು ಒಂದು ಎರಡು ಮೂರು ಸಾರ್ ನಿಂತ್ಕೊಳ್ಳೋರು.
ಸೊ ಅದರಿಂದ ಒಂದು ಸ್ವಲ್ಪ ಏನು ಫೋಟೋಸ್ ತೆಗೆಯುವಂಥದ್ದು ಅದೆಲ್ಲನೂ ಏನು ನ್ಯೂನತೆಗಳು ಇದೆ ನಮಗೆ ನಮ್ಮ ಏನು ಎಲ್ಲಾನು ವೆರಿಫೈ ಮಾಡ್ತಾರೆ.
ಅಂಕಲ್, ನರೇಗಾ చెప్పు ಅದು.
ನಾನು 100% ಮಾಡಬೇಕು, ಇಒ ನಾವು ವೆರಿಫೈ ಮಾಡಿದ್ಮೇಲೆ ಅವ್ರು ಮಾಡ್ತಾರೆ, ಇಒ ಮಾಡಿದ್ಮೇಲೆ CEO, CEO ಮಾಡಿದ್ಮೇಲೆ ಸ್ಟೇಟ್. ಇವಾಗ ನಾವು ವೆರಿಫೈ ಮಾಡಿದಾಗ ಏನಾದರೂ ಕಂಡು ಬಂತು, ನಾವು ಇಲ್ಲೇ ಇದು ಮಾಡಿಬಿಟ್ಟು ಏನು GKM BFT ಇರ್ತಾರೆ, ಇಂಜಿನಿಯರ್ಸ್ ಇರ್ತಾರೆ, ಅವರಿಗೆ ನಾವು ನೋಟಿಸ್ ಕೊಡೋದು ಇದು ಮಾಡ್ಬೋದು. ಮತ್ತು ನಮ್ಮ ಪಾಸಾಗಿ ಏನು ಮೇ ಬಿ ಅಲ್ಲೇನಾದರೂ ಬಂತಂದ್ರೆ ಪಂಚಾಯತ್ ಬರ್ತದೆ, ಅಂದರೆ ನಮಗೂ ನೋಟಿಸ್ ಬರ್ತದೆ, ನಾವು ಯಾಕೆ ಸರಿಯಾಗಿ ಚೆಕ್ ಮಾಡಿಲ್ಲ ಅಂತ, ಅದು ಯಾಕೆ ವರ್ಕ್ ಮಾಡ್ತಾ ಇದು ಮಾಡ್ತಾ ಇಲ್ಲ ಅಂತ ಅವ್ರು ಫೋನ್ ಮಾಡ್ತಾರೆ. ಫಸ್ಟ್ ಬಂದಿದ್ದ ದಿವಸನೇ ನನಗೆ ಮಾಡ್ಬಿಟ್ರು ಇಲ್ಲಿ. ಅದೇ ಒಂದು ಸ್ವಲ್ಪ ವೇರಿಯೇಷನ್ ಅಂದರೆ ಇದಿಲ್ಲ, ಒಬ್ಬ ಬೇರೆ ಕಡೆ ಬಟ್ಟೆ ಚೇಂಜ್ ಮಾಡೋದು, ಬಟ್ಟೆನೂ ಚೇಂಜ್ ಮಾಡಬಾರ್ದು, ಬಟ್ಟೆ ಸಾಯಂಕಾಲ ಅದೇ ಇರಬೇಕು. ಈ ಥರ ನರೇಗಾ ಅದೇ ಇನ್ಮೇಲಿಂದ ಒಂದು ಸ್ವಲ್ಪ ಇದ್ರಲ್ಲಿ ಮಾಡ್ಕೊಂಡು ಹೋಗ್ಬೇಕು ಹೇಳ್ತಾ. ಮತ್ತೆ ಏನು ನಿಮ್ದು ಅಡಿಷನಲ್ ಅಲ್ಲಿ ಇವಾಗ ಕೊಟ್ಟಿದ್ದೀರಾ ವೈಯಕ್ತಿಕ ಕಾಮಗಾರಿಗಳು ಅದೆಲ್ಲ ಇನ್ನೂ ಏನಾದರೂ ಇದ್ರೆ ಕೊಡಿ. ಅವ್ರು ಇಂಜಿನಿಯರ್ ಫೋನ್ ಮಾಡಿದ್ರು, ಶೆಡ್ಸ್ ಎಲ್ಲ ಬಿಟ್ಟೋಗಿರೋದು ಅದೆಲ್ಲ ಕೊಟ್ಟಿದ್ದಾರಾ? ಎಲ್ಲ ಆಗ್ತಾ ಇಲ್ಲ ಮೇಡಮ್. ಲಿಸ್ಟ್ ತಗೊಂಡು
ಇವಾಗ ಒಂದ್ಸತಿ ಅಡಿಷನಲ್ ಸರ್ ಮಾಡಿ.
ಇವಾಗ ಮಾಡ್ತಾ ಇದ್ದಾರೆ, ಹೇಳಿ ವರ್ಕ್ಸ್ ಬಿಟ್ಟೋಗಿರೋದನ್ನ ಹಾಕೊಂಡಿದ್ದಾರೆ. ಅದು ಇಂಡಿವಿಜುವಲ್ ವರ್ಕ್ಸ್ಗೆ ಇಂಪಾರ್ಟೆಂಟ್, ಆಮೇಲೆ ಸ್ಕೂಲ್ ವರ್ಕ್ಸ್ ಏನು ನೀವು ಹೇಳಿದ್ರಲ್ಲ ಅದೆಲ್ಲನೂ ಇವಾಗ ಸೇರಿಸ್ಕೊಂಡಿದ್ದಾರೆ, ಇವಾಗ ಕೊಡ್ತಾರಲ್ಲ ಅದನ್ನ ಒಂಚೂರು ಮಾಡ್ತಾರೆ. ಇಷ್ಟು ಹೇಳ್ತಾ ಮುಂದೆ ನಮ್ಮ ನಾಯಕರು ಏನು ಹೇಳ್ತಾರೆ, ನಮ್ಮ ಅಧ್ಯಕ್ಷ ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾತಾಡ್ತಾರೆ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗ್ರಾಮ ಪಂಚಾಯತ್ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ನಮ್ಮ BO ಕಚೇರಿ ಮತ್ತು
ಪಂಚಾಯತಿ.
ಮಾಜಿ ಅಧ್ಯಕ್ಷರಿದ್ದಾರೆ, ಉಪಾಧ್ಯಕ್ಷರಿದ್ದಾರೆ, ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರಿದ್ದಾರೆ,
ಇದೆ ಬಿಡು.
ಇದೆ ಇದೆ.
ಎಲ್ಲ ವಾಟರ್ ಮ್ಯಾನ್
ಇಲ್ಲ, ಇದೆ.
ಬಂದಿರ್ತಕ್ಕಂಥ ಗ್ರಾಮದ ಮುಖಂಡರು,
ಇದೆಯಲ್ಲ ರೇಷ್ಮೆ ಕೋಟಿಗಾರ.
ಸದಸ್ಯರು ಎಲ್ಲ ಬಂದಿದ್ರಿ. ನಮ್ಮ ಎಳೇಸಂದ್ರ ಪಂಚಾಯತಿನಲ್ಲಿ ನಾನು ಈಗಾಗಲೇ 5 ವರ್ಷಗಳಿಂದ CRP ಆಗಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಸುಪರ್ದಿಗೆ 17 ಶಾಲೆಗಳು ಬರ್ತವೆ, ಸರ್ಕಾರಿ ಶಾಲೆಗಳು. ಆ 17 ಶಾಲೆಗಳಲ್ಲಿ ತುಂಬಾ ಶಿಕ್ಷಕರು, ಮಕ್ಕಳು ಎಲ್ಲ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಗೆ ಕಂಡು ಬಂದಂತ ಕೆಲವು ಶೌಚಾಲಯಗಳ ಸಮಸ್ಯೆ ಇದೆ. ಆ ಶೌಚಾಲಯಗಳು 5 ವರ್ಷದಿಂದ ನಾವು ಕಾಮಗಾರಿ ಕೆಲವು ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು ಉತ್ತಮ ಮಾಡ್ತಾ ಇದ್ದಾರೆ. ಕೆಲವು ಹಳ್ಳಿಗಳಲ್ಲಿ ಅದು ಮೇಲ್ಛಾವಣಿ ಕೂಡ ಇಲ್ಲ, ಡೋರ್ಸ್ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ. ದಯವಿಟ್ಟು ಮಕ್ಕಳಿಗೆ ಮತ್ತು ಅಲ್ಲಿರ್ತಕ್ಕಂಥ ಮಹಿಳಾ ಶಿಕ್ಷಕರಿಗೆ ತುಂಬಾ ಅನಾನುಕೂಲ ಆಗ್ತಾ ಇದೆ. ಅದನ್ನ ನಾನು ವರದಿ ಮುಖಾಂತರ, ಮುಖ್ಯ ಶಿಕ್ಷಕರ ಮುಖಾಂತರ PDO sir ಅವರಿಗೆ ಮಾಹಿತಿಯನ್ನು ನೀಡಿದ್ದೆ. ಉದಾಹರಣೆ, ಈ ಡಿ ಮನೆಗಳು ಗ್ರಾಮ ಪಂಚಾಯತಿ ಸದಸ್ಯರು ಬಂದಿದ್ದಾರೆ, ಅದು ಮೇಲ್ಗಡೆ ಏನೂ ಇಲ್ಲ ಸರ್.
ಅಂದ್ರೆ ಹಳೆ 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 ಹಳೆ
ಹಳೆ ಕಟ್ಟಡ, ಒಂದು ಎರಡು ಗೋ ಇದೆ. ಮಕ್ಕಳ ಸಂಖ್ಯೆ ಕೂಡ ಕಡಿಮೆ ಆಗಿದೆ ಅಲ್ಲಿ. ಅದರಿಂದ ಅದನ್ನ ಈಗಾಗಲೇ ಮನವಿ ಮಾಡಿದ್ವಿ, ಗ್ರಾಮ ಪಂಚಾಯತ್ ಸದಸ್ಯರಿಗೆ ಹೇಳಿದ್ವಿ. ಅದನ್ನ ಸ್ವಲ್ಪ ಗಮನ ಹರಿಸಿ ಅದನ್ನ ತುರ್ತಾಗಿ ಮಾಡ್ಕೊಡ್ಬೇಕು ಅಂತ ಹೇಳ್ತಾ ಇದ್ದೀನಿ. ಆಮೇಲೆ
ಅಡಿಷನಲ್ ಪ್ಲಾನ್ ಅಲ್ಲಿ ಸೇರಿಸ್ತೀವಿ ಸರ್ ಇದೆಲ್ಲ.
ಡಿ ಮನೆಗಳದ್ದು ಸ್ವಲ್ಪ ಕ್ರಿಟಿಕಲ್ ಕಂಡೀಷನ್ ಇದೆ. ನನ್ನ ನ್ಯಾಯಾಲಯದಿಂದ ವರದಿ ಹೋಗಿದೆ ಅದಕ್ಕೆ. ಆಮೇಲೆ ಇದರಲ್ಲಿ ಪೂಜಾರ್ಲಹಳ್ಳಿಯಲ್ಲಿ ಕಟ್ಟಡ ತುಂಬಾ ಚೆನ್ನಾಗಿ ಮಾಡಿದೆ. ನಾನು ಬೆಳಿಗ್ಗೆ ನಿನ್ನೆ ಫೋಟೋ ಹಾಕಿದ್ದೆ, ವಿಸಿಟ್ ಹೋಗಿದ್ವಿ. ತುಂಬಾ ಚೆನ್ನಾಗಿ ಬಂದಿದೆ ಕಟ್ಟಡ. ಒಳಗಡೆ ಇನ್ನ ಕೆಲವು ಫೈನಲ್ ಅಂತ ಫಿಟ್ ಹಾಕಿ ಕಲೆಕ್ಷನ್ ಕೊಟ್ರೆ 4 ವರ್ಷದಿಂದ ಅಲ್ಲಿ ಟಾಯ್ಲೆಟ್ ಇರ್ಲಿಲ್ಲ. ಟೀಚರು ಮಕ್ಕಳೆಲ್ಲ ಆಚೆ ಹೋಗ್ತಾ ಇದ್ರು, ಹೆಣ್ಮಕ್ಳಿಂದ. ಸ್ವಲ್ಪ ತುರ್ತಾಗಿ ನೋಡ್ಬೇಕು. ಆಮೇಲೆ ಗರಡ್ ಕ್ಯಾಂಪ್ಗಳಲ್ಲಿ ಒಳ್ಳೆ ಕಟ್ಟಡ ಕಟ್ಟಿದ್ದಾರೆ. ಅದಕ್ಕೆ ಪ್ಲಾನ್ ಅಲ್ಲಿ ಶೌಚಾಲಯ ಇತ್ತೋ ಇಲ್ಲೋ ಗೊತ್ತಿಲ್ಲ.
ಇಲ್ಲ ಸರ್, ಕಾಲೇಜ್ ನಮ್ದು ಅದೇ ನಮ್ದು ವರ್ಕ್ ಡಿಲೀಟ್ ಆಗುತ್ತೆ, ವರ್ಕ್ ಡಿಲೀಟ್ ಆಗುತ್ತೆ.
ಯಾವ್ದು?
ಅದರಲ್ಲಿ ಮುಂದ್ಗಡೆ ಸ್ವಲ್ಪ ಜಾಗ ಇದೆ ಸರ್. ಪಂಚಾಯತಿಯಿಂದ ಒಂದು ಅನುಕೂಲ ಮಾಡ್ತಾರೆ, ಪಂಚಾಯತಿಯಿಂದ ಒಂದು ಅನುಕೂಲ ಮಾಡ್ಬೇಕು ಅಂತ ನಾವು ಮನವಿ ಮಾಡ್ತೀವಿ.
ಈ ಸಲ ಮಾಡ್ಕೊಡ್ತೀವಿ.
ಅದೇ ಅಡಿಷನಲ್ ಪ್ಲಾನ್ ಅದಕ್ಕೆ ಅವ್ರು ಕೇಳಿರೋದು, ಹಾಕೊಂಡು ಇನ್ನೇನು ಈ ಇದರಲ್ಲಿ ಕೆರೆಗಳು ಮಾಡ್ಸೋದು ಅದೆಲ್ಲ ಕೆಲಸ ಆಗಲ್ಲ ಬಿಡ್ರೆ, ಕಷ್ಟ ಇದೆ, ಆಗಲ್ಲ.
ಇನ್ನ ಕೆಲವು ಶಾಲೆಗಳಲ್ಲಿ ಕಾಂಪೌಂಡ್ಗಳು, ಇಲ್ಲಿ ಗುಟ್ಟೂರಲ್ಲಿ ಗೇಟ್ ಪೆಂಡಿಂಗ್ ಇದೆ. ಸುಮಾರು ದಿವಸದಿಂದ ಇವರು ಗೇಟ್ ಇದೆ, ಫೋಟೋ ನೆನ್ನೆ ಹಾಕಿದ್ದೆ.
ಗೇಟ್ ಇದೆ ಆಲ್ರೆಡಿ, ಅದು ಫಿಕ್ಸ್ ಮಾಡ್ಬೇಕು.
ಅಲ್ಲ, ಗೇಟ್ ಕೊಟ್ಟು ಹಾಕೋಣ.
ಫಿಕ್ಸ್ ಮಾಡ್ಬೇಕು ಸರ್ ಅಷ್ಟೇ.
ಕಾಂಪೌಂಡ್ ತುಂಬಾ ಚೆನ್ನಾಗಿ ಮಾಡ್ಕೊಂಡಿದ್ರಿ. ಎಲ್ಲ ವ್ಯವಸ್ಥೆನ 5 ವರ್ಷದಿಂದ ಗ್ರಾಮ ಪಂಚಾಯತಿಯಿಂದ ನಮ್ಮ ಸರ್ಕಾರಿ ಶಾಲೆಗಳಿಗೆ ಎಲ್ಲ ಸವಲತ್ತುಗಳನ್ನು ಕೊಡ್ತಾ ಇದ್ದೀರಿ. ಇನ್ನೇನ್ ತುರ್ತಾಗಿ ಆಗ್ಬೇಕಾಗಿರ್ತಕ್ಕಂಥದ್ದು ಮೇಲೆ ಸೀಲಿಂಗ್ ಕೆಲವು ಹೋಗಿದೆ. ಅದಕ್ಕೆ ಯಾವ್ದಾದ್ರು CSR fund ಅಥವಾ ನಿಮ್ ಫಂಡಲ್ಲೋ ಕಟ್ಟಡಗಳ ಸೋರಿಕೆಯಿಂದ ಮಕ್ಕಳನ್ನ ಕೂರ್ಸೋದಕ್ಕೆ ಭಯ ಆಗ್ತಾ ಇದೆ. ಅದನ್ನ ಸ್ವಲ್ಪ ಗಮನ ಹರಿಸ್ಕೊಂಡು ನಮ್ಗೆ ಅನುಕೂಲ ಮಾಡ್ಕೊಡ್ಬೇಕು.
ದಿವಸ ಮನೆಗಳು ಅದನ್ನ ಡೆಮಾಲೇಷನ್ ನೀವು ಮಾಡ್ಬೇಕಂದ್ರೆ ಮಾಡಕ್ ಅದು ಚಿಕ್ಕ ಎಳೆ ಸಂದರ್ಭ
ಇಲ್ಲ, ಡೆಮಾಲಿಷನ್ಸ್ ಮುಂಚೆ ಬರುತ್ತೆ ಸರ್ ನಾವು.
ಅದನ್ನ ಕೊಟ್ಟಿದ್ರಿ, ಇವ ಅವ್ರಿಗೆ ಕೊಟ್ಟಿದ್ರಿ.
ಅದೇ ಅವ್ರು ಈಗ ಮಾಡಲ್ಲ, AEE ಅವ್ರ ಪರ್ಮಿಷನ್ ತಗೊಂಡು
ಸರ್ಗೆ ಹಾಕಿದ್ರು.
ಇಲ್ಲೆಲ್ಲ ನಿಮ್ ಕದ್ರೇನಹಳ್ಳಿದೆಲ್ಲ ಮಾಡ್ತೀನಿ.
ಕೋಟ್ರಾಮ್ಗಳು ಹಂಗೆ ಇದೆ ಸರ್ ಇವಾಗ. ಕೋಟ್ರಾಮ್ಗಳು ಕೆರೆ ಓವರ್ ಟ್ಯಾಂಕ್ ಹಂಗೆ ಇದೆ, ಅಲ್ಲಾಡ್ತಂತ ಹಂಗೆ ಇದೆ.
ಅದು ಇನ್ನೂ ಆಗ್ಲಿಲ್ವಾ? ನಾನು ಇದ್ದಾಗ ಕೊಟ್ಟಿದ್ದೆ ಲೆಟರ್, ನಾನು ಇದ್ದಾಗ ಕೊಟ್ಟಿದ್ದೆ.
ಆಗಿಲ್ಲ ಸರ್.
ಅದರಿಂದ ನಮ್ಗೆ ಹೋದ್ಸಲಿ PDOನು ಕೆಲವು ಮಾಡಿಕೊಟ್ರು. ಈಗ ನಮ್ಗೆ ಹಳೆ ಪರಿಚಯದ PDO ಬಂದಿದ್ದಾರೆ. ನಮ್ಮ ಇಲಾಖೆ ಪರ ಕೂಡ ಅವ್ರನ್ನ ಈ ಸಭೆಯ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತ ಮುಖಾಂತರ ನಮ್ಮ ಶಾಲಾ ಶಿಕ್ಷಣ ಇಲಾಖೆಗೆ ಸ್ವಲ್ಪ ಒತ್ತು ಕೊಟ್ಟು ಪ್ರತಿಭಾ ಕಾರಂಜಿಗೂ ಅನುಕೂಲ ಮಾಡ್ತಾ ಇದ್ದೀರಿ. ಎಲ್ಲ ಅಧ್ಯಕ್ಷರುಗಳು ಸಮಯದಲ್ಲಿ ಕೂಡ, ಆಮೇಲೆ ಸ್ಪೋರ್ಟ್ಸ್ ಕೂಡ ಮೊನ್ನೆ ಕೂಡ ಕರೆದ್ರಿ. ನಮ್ಮ ಎಳೆಸಂದ್ರ ಕ್ಲಸ್ಟರ್ ಇಂದ ತಾಲೂಕ್ ಮಟ್ಟಕ್ಕೆ ಹೋಗಿದ್ದಾರೆ, ತಾಲೂಕ್ ಮಟ್ಟದಿಂದ ಜಿಲ್ಲಾ ಮಟ್ಟಕ್ಕೆ ಹೋಗ್ತಾ ಇದ್ದಾರೆ. ಎಲ್ಲ ಕೂಡ ಇಲಾಖೆ ಪರವಾಗಿ ನಿಮ್ಗೆಲ್ಲರೂ ಕೂಡ ಅಭಿನಂದನೆ ಸಲ್ಲಿಸಿ ನಾನು ಮಾತನ್ನು ಮುಗಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ನಾವು ಎಳೆಸಂದ್ರ ಗ್ರಾಮ ಪಂಚಾಯತಿಯಲ್ಲಿ 1/4/2024ರಿಂದ 31/3/2025ರಲ್ಲಿ ಒಂದು ಆರ್ಥಿಕ ವರ್ಷದಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಮತ್ತು 15 ಹಂತದ ಯೋಜನೆಯಲ್ಲಿ ಯಾವ್ಯಾವ ಕಾಮಗಾರಿಗಳನ್ನ ಅನುಷ್ಠಾನ ಅನ್ನೋದು ನಮಗೆ ಸಾಫ್ಟ್ವೇರಲ್ಲೇ ಬರುತ್ತೆ. ಯಾವ್ಯಾವ ಕಾಮಗಾರಿಗೆ ಏನೇನು ಪೇಮೆಂಟ್ ಆಗಿದೆ ಅಂತ ಆ ಕರ್ತವ್ಯ ಪರಿಶೀಲನೆ ಮಾಡಿದ್ದೀವಿ, ಕಾಮಗಾರಿಗೆ ಪರಿಶೀಲನೆ ಮಾಡಿದ್ದೀವಿ. ಏನು ಕೂಲಿ ಪಾವತಿ ಮಾಡಿರುವ ಅಂತ ಮನೆ ಮನೆ ಭೇಟಿ ಮಾಡಿ ಏನು ಅಷ್ಟು ಆಗುತ್ತೋ ಅಷ್ಟು ಮನೆ ಭೇಟಿ ಮಾಡಿ ನಾವು ಒಂದು ವರದಿಯನ್ನು ತಯಾರು ಮಾಡಿ ಕಡೆ ದಿವಸ ಒಂದು ಪಾರದರ್ಶಕ ಸಾಮಾಜಿಕ ಪೋಷಣ ನಿಯಮಾವಳಿ ಪ್ರಕಾರ, ಪಾರದರ್ಶಕ ನಿಯಮ ಪ್ರಕಾರ ಗ್ರಾಮಸ್ಥರಲ್ಲಿ ಆ ಕಾಮಗಾರಿಗಳನ್ನು ಪಟ್ಟಿಯನ್ನು ಓದಿ ಅಲ್ಲಿ ಏನಾದರೂ ನಮಗೂ ಕಂಡು ಬರದೆ ಗ್ರಾಮಸ್ಥರನ್ನು ಎಲ್ಲ ಇರ್ತೀರ, ಅಲ್ಲೇನಾದರೂ ಗ್ರಾಮ ಸಭೆಯಲ್ಲಿ ತಿಳಿಸಿ ಅದನ್ನೂ ಸಹ ನಾವು ರೆಸಲ್ಯೂಷನ್ ಮಾಡಿ ಸರ್ಕಾರಕ್ಕೆ ವರದಿ ಮಾಡ್ಕೊಂಡು ಬರ್ತದೆ. ಇಲ್ಲಿ ಏನಾದರೂ ಲೋಪದೋಷಗಳು ಕಂಡ್ರೆ ನೋಡಲ್ ಆಫೀಸರ್ ಇರ್ತಾರೆ, PDOs ಇರ್ತಾರೆ, ಎಲ್ಲರೂ ಇರ್ತಾರೆ. ಅದ್ರ ಬಗ್ಗೆ ಇಲ್ಲೇ ಚರ್ಚೆ ಮಾಡಿ ರೆಸಲ್ಯೂಷನ್ ಮಾಡಿ ಸರ್ಕಾರಕ್ಕೆ ವರದಿ ಮಾಡಬೇಕಾಗಿರುತ್ತೆ. ಆ ನಿಟ್ಟಿನಲ್ಲಿ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾವ್ಯಾವ ಕಾಮಗಾರಿಗಳನ್ನು ಅನುಷ್ಠಾನ ಮಾಡ್ಕೊಂಡಿದ್ದೀವಿ, ಇಡೀ ಗ್ರಾಮ ಪಂಚಾಯತಿ ಮಾತ್ರ ವ್ಯಾಪ್ತಿಗೆ ಬರುವಂತಹ ಹಳ್ಳಿಗಳಲ್ಲಿ ಮನೆ ನಿರ್ಮಾಣ ಕಾಮಗಾರಿಗಳು ಒಂದು 11 ಕಾಮಗಾರಿಗಳನ್ನು ಅನುಷ್ಠಾನ ಮಾಡ್ಕೊಂಡಿದ್ದಾರೆ. ಶೆಡ್ ನಿರ್ಮಾಣ ಒಂದು 59 ಶೆಡ್ ನಿರ್ಮಾಣ ಕಾಮಗಾರಿಗಳನ್ನು ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಸೋಪಿಟ್ ನಿರ್ಮಾಣ 1, ಪ್ಯಾಕೇಜ್ ಕಾಮಗಾರಿ 3, ಕೃಷಿ ಹೊಂಡ ಕಾಮಗಾರಿ 8, ತಿರುವು ಕಾಲುವೆ 9, ರಸ್ತೆ ಅಭಿವೃದ್ಧಿ 1, CC ರಸ್ತೆ ಅಭಿವೃದ್ಧಿ 7, ಗೋಕುಂಟೆ ನಿರ್ಮಾಣ 6, ಮಣ್ಣು ರಸ್ತೆ ಅಭಿವೃದ್ಧಿ 3, ಜಲ್ಲಿ ರಸ್ತೆ ಅಭಿವೃದ್ಧಿ 5, ಶಾಲಾ ಶೌಚಾಲಯ 2, ಸಮುದಾಯ ಇಂಗುಗುಂಡಿ 4, ಕೆರೆಕಟ್ಟೆ ಅಭಿವೃದ್ಧಿ 2, ರಿವಿಟ್ಮೆಂಟ್ 1, ಶಾಲಾ ಅಡುಗೆ ಕೋಣೆ 2, ಶಾಲಾ ಕಾಂಪೌಂಡ್ 1, ಕೆರೆಯಲ್ಲಿ ಹೂಳು ತೆಗೆಯೋದು 1, CC ಚರಂಡಿ 1, ಮೋರಿ ಮತ್ತು ಚರಂಡಿ 2, ಕಾಲುವೆ ಅಭಿವೃದ್ಧಿ 2. ಟೋಟಲ್ ಆಗಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ 126 ಕಾಮಗಾರಿಗಳನ್ನು ಅನುಷ್ಠಾನ ಮಾಡ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಇನ್ನು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗೃಹ ಖಾತ್ರಿ ಯೋಜನೆಗೆ ಒಗ್ಗೂಡಿಕೆ ಮಾಡಿದ್ದಾರೆ. ಇತರ ಅನುಷ್ಠಾನ ಇಲಾಖೆಯಿಂದ ಸಹ ಗ್ರಾಮ ಪಂಚಾಯತ್ ಇರುವಂತಹ ಹಳ್ಳಿಗಳಲ್ಲಿ ಕಾಮಗಾರಿಗಳನ್ನು ಅನುಷ್ಠಾನ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಕೃಷಿ ಇಲಾಖೆಯಿಂದ 27 ಕಾಮಗಾರಿಗಳನ್ನು ಅನುಷ್ಠಾನ ಮಾಡಿದ್ದಾರೆ. ರೇಷ್ಮೆ ಇಲಾಖೆಯಿಂದ 1, ತೋಟಗಾರಿಕೆ ಇಲಾಖೆಯಿಂದ 7, ಅರಣ್ಯ ಇಲಾಖೆಯಿಂದ ಒಂದು 18 ಕಾಮಗಾರಿಗಳು, PRID ಇಲಾಖೆಯಿಂದ 14 ಕಾಮಗಾರಿಗಳನ್ನು ಅನುಷ್ಠಾನ ಮಾಡಿದ್ದಾರೆ. ಏನು ಕಾಮಗಾರಿಗಳ ಅನುಷ್ಠಾನ ಆಗಿದೆಯಲ್ಲ, ಆ ಪಟ್ಟಿಯನ್ನು ನಮ್ಮ ಸಹೋದ್ಯೋಗಿಗಳು ಓದ್ತಾರೆ. ಆ ಕಾಮಗಾರಿಗಳಲ್ಲಿ ನಿಮ್ಗೆ ಏನಾದರೂ ಇಲ್ಲ ಸರ್, ಆ ಕಾಮಗಾರಿ ಆಗಿಲ್ಲ, ಇಲ್ಲ ಆ ಕಾಮಗಾರಿ ಬಗ್ಗೆ ಏನಾದರೂ ತಿಳಿಸ್ಬೇಕಾದ್ರೆ ಸಭೆಗೆ ತಿಳಿಸೋಕೆ ಕೋರ್ಕೊಳುತ್ತೇವೆ. ಎರಡು ಮಾತುಗಳನ್ನು.
ಎಲ್ಲರಿಗೂ ನಮಸ್ಕಾರ. ಎಳೇಸಂದ್ರ ಗ್ರಾಮ ಪಂಚಾಯತಿ 2025-26ನೇ ಸಾಲಿನ, 24-25ನೇ ಸಾಲಿನ ಒಂದು ಕಾಮಗಾರಿಗಳ ವಿವರ, 193 ಕಾಮಗಾರಿಗಳ ಒಂದು ಪಟ್ಟಿ ವೆಚ್ಚಗಳ ಒಂದು ವಿವರವನ್ನು ನಮ್ಮ ಮುಂದೆ ಮಂಡನೆ ಮಾಡ್ತೇನೆ. ಬೆದರನಹಳ್ಳಿ ಗ್ರಾಮದ ಪ್ರಾಥಮಿಕ ಶಾಲೆಯ ಕಾಂಪೌಂಡ್ ನಿರ್ಮಾಣ 3,92,460 ರೂಪಾಯಿ. ಕೋಡಗುರ್ಕಿ ಕಾಲೋನಿ ಗ್ರಾಮದಲ್ಲಿ ಸರ್ಕಾರಿ ಶಾಲೆಗೆ ಅಡಿಗೆ ಕೋಣೆ ನಿರ್ಮಾಣ 20,940 ರೂಪಾಯಿ. ಚೆಂಬೇನಹಳ್ಳಿ ಗ್ರಾಮದ ಸರ್ಕಾರಿ ಶಾಲೆ ಹತ್ತಿರ ಅಡಿಗೆ ಕೋಣೆ 2,50,315 ರೂಪಾಯಿ. ಉಪಾಸ್ಪುರ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶೌಚಾಲಯ ನಿರ್ಮಾಣ 10,470 ರೂಪಾಯಿ. ದೊಡ್ಡಕಂಪನಹಳ್ಳಿ ಗ್ರಾಮದ ಹೊಸಕೆರೆ ಕೋಡಿ ಕಾಲುವೆ ಅಭಿವೃದ್ಧಿ 2,094 ರೂಪಾಯಿ. ಕೋಟರಾಮಗುಳ್ಳಹಳ್ಳಿ ಮುಖ್ಯ ರಸ್ತೆಯಿಂದ ಮುನ್ರೆಡ್ಡಿಯವರ ಫಾರಂ ರಸ್ತೆಗೆ 5 ಮೋರಿ ಮತ್ತು ಚರಂಡಿ 2,14,286 ರೂಪಾಯಿ. ಬೂನಹಳ್ಳಿ ಗ್ರಾಮದ ಅಶ್ವತ್ಥಕಟ್ಟೆಯಿಂದ SC colony ತಿರುವು ಕಾಲುವೆ 3,41,452 ರೂಪಾಯಿ. ಬೂನಹಳ್ಳಿ ಗ್ರಾಮದ ಚೌಡಪ್ಪ ಮನೆಯಿಂದ ತಿಮ್ಮಪ್ಪ ಮನೆಯವರೆಗೆ ತಿರುವು ಕಾಲುವೆ 3,85,265 ರೂಪಾಯಿ. ಬನಹಳ್ಳಿ ಗ್ರಾಮದ ಭೈರಪ್ಪ ಮನೆಯಿಂದ ನರಸಿಂಹಪ್ಪ ಮನೆಯವರೆಗೆ ಸಿಸಿ ತಿರುವು ಕಾಲುವೆ 4,34,968 ರೂಪಾಯಿ. ಪೂಜಾರ್ಲಹಳ್ಳಿ ಗ್ರಾಮದ ಸರ್ಕಾರಿ ಶಾಲೆಯಿಂದ ಚಿನ್ನಪ್ಪಯ್ಯ ರವರ ಮನೆಯವರೆಗೆ ತಿರುವು ಕಾಲುವೆ 64,565 ರೂಪಾಯಿ. ಪೂಜಾರ್ಲಹಳ್ಳಿ ಗ್ರಾಮದ ವೆಂಕಟೇಶಪ್ಪ ಮನೆಯಿಂದ ಸಮುದಾಯ ಭವನದವರೆಗೂ ತಿರುವು ಕಾಲುವೆ ನಿರ್ಮಾಣ 97,022 ರೂಪಾಯಿ. ನೂಲಹಳ್ಳಿ ಗ್ರಾಮದ ಈಡಿಗನ ಕೆರೆಯವರೆಗೆ ತಿರುವು ಕಾಲುವೆ ನಿರ್ಮಾಣ 4,52,762 67 ರೂಪಾಯಿ. ದೊಡ್ಡೇರಿ ಗ್ರಾಮದ ಗಣೇಶ್ ಮನೆಯಿಂದ ಕೃಷ್ಣಾರೆಡ್ಡಿ ಮನೆಯವರೆಗೆ ತಿರುವು ಕಾಲುವೆ 4,37,466 ರೂಪಾಯಿ. ನಾಗನಹಳ್ಳಿ ಗ್ರಾಮದ ಸುಶೀಲಮ್ಮ ಮನೆಯಿಂದ ರಮೇಶಪ್ಪ ಮನೆಯವರೆಗೆ ತಿರುವು ಕಾಲುವೆ 2,03,415 ರೂಪಾಯಿ. ದಿನ್ನಿಕೊತ್ತೂರು ಗ್ರಾಮದ ನಾಯಕ ರಾಮಪ್ಪ ಮನೆಯಿಂದ ಬಯ್ಯಾರೆಡ್ಡಿ ಮನೆಯ ಸಿಸಿ ರೆಡ್ಡಿ ಸಿಸಿ ಚರಂಡಿ 3,060 ರೂಪಾಯಿ. ಕೋಡಗುರ್ಕಿ ಗ್ರಾಮದ ಸುರೇಶ್ ಮನೆ ಹತ್ತಿರ ಮೋರಿ ನಿರ್ಮಾಣ 1,047 ರೂಪಾಯಿ. ರಾಮಗುಳ್ಳಹಳ್ಳಿ ಮುಖ್ಯ ರಸ್ತೆಯಿಂದ ಪೂಜಾರಹಳ್ಳಿವರೆಗೆ ರಸ್ತೆ ಅಭಿವೃದ್ಧಿ 4,32,372 ರೂಪಾಯಿ. ಉಪಾಸ್ಪುರ ಗ್ರಾಮದ ಟಿ ವೆಂಕಟೇಶಪ್ಪ ಮನೆಯಿಂದ ಚಂದ್ರಶೇಖರ ಮನೆಯವರೆಗೆ ಸಿಸಿ ರಸ್ತೆ 3,55,045 ರೂಪಾಯಿ.
ಕೋಡಗುರ್ಕಿ ಗ್ರಾಮದ ಕೆರೆಯ ಮರವಿಯಿಂದ ದೊಡ್ಡಪ್ಪನ ಜಮೀನವರೆಗೆ ಮಣ್ಣು ರಸ್ತೆ ನಿರ್ಮಾಣ 2,95,952 ರೂಪಾಯಿ. ಕೋಟರಾಮಗುಳ್ಳ ಗ್ರಾಮದ ರಾಣಿಯಮ್ಮ ಮನೆಯಿಂದ ಎಸಿ ಸೀತಾರಾಮಪ್ಪ ಮನೆ ಸಿಸಿ ರಸ್ತೆ 12,215 ರೂಪಾಯಿ. ಚೆಂಬೇನಹಳ್ಳಿ ಗ್ರಾಮ ಸರ್ಕಾರಿ ಶಾಲೆಯಿಂದ ನಾಗನಹಳ್ಳಿ ಗ್ರಾಮದ ಮಣ್ಣು ರಸ್ತೆ 2,90,528 ರೂಪಾಯಿ. ಬೂದಿಕೋಟೆ ಮುಖ್ಯ ರಸ್ತೆಯಿಂದ ದಿನ್ನೂರು ರಸ್ತೆ ರಿವಿಟ್ಮೆಂಟ್ 1,45,533 ರೂಪಾಯಿ. ನಾಗನಹಳ್ಳಿ ಗ್ರಾಮದ ಕೃಷ್ಣಪ್ಪ ಜಮೀನಿಂದ ವೆಂಕಟೇಶಪ್ಪ ಮನೆಯವರೆಗೆ ಮಣ್ಣು ರಸ್ತೆ 2,82,490 ರೂಪಾಯಿ. ಪುತ್ತೂರು ಗ್ರಾಮದ ಪತ್ತೆನಾಯಕನ ಕೆರೆಯ ಜಲ್ಲಿ ರಸ್ತೆ ನಿರ್ಮಾಣ 8,376 ರೂಪಾಯಿ. ಚೆಂಬೇನಹಳ್ಳಿ ಗ್ರಾಮ ಸುಬ್ಬಾರೆಡ್ಡಿ ಜಮೀನಿನಿಂದ ಶ್ರೀನಿವಾಸ ರೆಡ್ಡಿ ಜಮೀನು ಜಲ್ಲಿ ರಸ್ತೆ 5,235 ರೂಪಾಯಿ. ಕದ್ರಿಪುರ ಗ್ರಾಮದ ರಾಹುಲ್ ಜಮೀನಿನಿಂದ ರೇಖಾ ಜಮೀನಿನವರೆಗೆ ಜಲ್ಲಿ ರಸ್ತೆ 39,786 ರೂಪಾಯಿ. ಉಪಾಸ್ಪುರ ಗ್ರಾಮದ ನಾರಾಯಣಮ್ಮ ಕೆರೆಯ ಜಲ್ಲಿ ರಸ್ತೆ ನಿರ್ಮಾಣ ಕಾಮಗಾರಿ 6,282 ರೂಪಾಯಿ. ಇನ್ನೂರು ಗ್ರಾಮದ ಗಣಪತಿಕಟ್ಟೆಯಿಂದ ನಾಗಪ್ಪ ಮನೆಯವರ ಹೊಸ ಮನೆಗಳವರೆಗೆ ಜಲ್ಲಿ ರಸ್ತೆ 1,745 ರೂಪಾಯಿ. ಉಪಾಸ್ಪುರ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶೌಚಾಲಯ ನಿರ್ಮಾಣ 36,445 ರೂಪಾಯಿ. ಪೂಜಾರ್ಲಹಳ್ಳಿ ಗ್ರಾಮದ ಬುಲ್ಲೇಟಿ ಒಡ್ಡು ಕಾಲುವೆ ಹತ್ತಿರ ಸಮುದಾಯ ಇಂಗು ಗುಂಡಿ 21,987 ರೂಪಾಯಿ. ಕದರಿನಹಳ್ಳಿ ಗ್ರಾಮದ ನಾಗಮ್ಮ ದೇವಸ್ಥಾನದ ಹಿಂಭಾಗ ಸಮುದಾಯ ಇಂಗು ಗುಂಡಿ 17,450 ರೂಪಾಯಿ. ಚೆಂಬೇನಹಳ್ಳಿ ಗ್ರಾಮದ ರಾಜಕಾಲುವೆ ಹತ್ತಿರ ಸಮುದಾಯ ಇಂಗು ಗುಂಡಿ 12,215 ರೂಪಾಯಿ. ಚಿಕ್ಕ ನಲ್ಲಗುಟ್ಟಹಳ್ಳಿ ಗ್ರಾಮದ ಶಾಲೆ ಹತ್ತಿರ ಸಮುದಾಯ ಇಂಗು ಗುಂಡಿ 37,343 ರೂಪಾಯಿ. ಬೆದರನಹಳ್ಳಿ ಗ್ರಾಮದ ಕೆಂಪಯ್ಯನ ಕೆರೆ ಕಾಲುವೆ ಮತ್ತು ಕಟ್ಟೆ ಅಭಿವೃದ್ಧಿ 1,58,795 ರೂಪಾಯಿ. ದೊಡ್ಡೇರಿ ಗ್ರಾಮದ ಕೆರೆಯಲ್ಲಿ ಗೋಕುಂಟೆ ನಿರ್ಮಾಣ 57,063 ರೂಪಾಯಿ.
ಏನಪ್ಪ ಕೆಲಸ ಆಗಿಲ್ಲ?
ಕೋಡಗುರ್ಕಿ ಗ್ರಾಮದ ಕೆರೆ ಗೋಕುಂಟೆ ನಿರ್ಮಾಣ 2,65,182 ರೂಪಾಯಿ.
ಕೆಲಸ ಆಗಿಲ್ಲ.
ನಾಗನಹಳ್ಳಿ ಗ್ರಾಮದ ಮರಳಿ ಕೆರೆ ಮರವೆ ಕಾಲುವೆ ನಿರ್ಮಾಣ 2,90,717 ರೂಪಾಯಿ. ಸೂರ್ಯಗಾನಹಳ್ಳಿ ಗ್ರಾಮದ ಕೆರೆ ಗೋಕುಂಟೆ ನಿರ್ಮಾಣ 3,17,958 ರೂಪಾಯಿ. ಚಿಕ್ಕನಲ್ಲಗುಟ್ಟಹಳ್ಳಿ ಗ್ರಾಮದ ಕೆರೆಯಲ್ಲಿ ಹೂಳು ತೆಗೆಯುವುದು 69,800 ರೂಪಾಯಿ. ದೊಡ್ಡೇರಿ ಗ್ರಾಮದ ಈಡಿಗರ ಕೆರೆ ಕಾಲುವೆ ನಿರ್ಮಾಣ 2,12,541 ರೂಪಾಯಿ. ಗರುಡಕೆಂಪನಹಳ್ಳಿ ಗ್ರಾಮದ ಗೋಮಾಳದಲ್ಲಿ ಗೋಕುಂಟೆ ನಿರ್ಮಾಣ 1,047 ರೂಪಾಯಿ. ಗರುಡಕೆಂಪನಹಳ್ಳಿ ಗ್ರಾಮದ ದಾಸೇಗೌಡ ಕೆರೆಯಲ್ಲಿ ಗೋಕುಂಟೆ ನಿರ್ಮಾಣ 3,05,009 ರೂಪಾಯಿ. ದಿನ್ನಿಕೊತ್ತೂರು ಗ್ರಾಮ ಚಂದ್ರಪ್ಪ ಬಿನ್ ಮುನಿಯಪ್ಪ ಅವರ ಜಮೀನಲ್ಲಿ ಪ್ಯಾಕೇಜ್ ವೈಯಕ್ತಿಕ ಕಾಮಗಾರಿಗಳು 34,857 ರೂಪಾಯಿ. ಗಡುಕೆಂಪನಹಳ್ಳಿ ಗ್ರಾಮದ ಮುನೇಂದ್ರ ಬಿನ್ ಅಬ್ಬಯ್ಯಪ್ಪ ಶೆಡ್ ದನದ ಶೆಡ್ 4,886 ರೂಪಾಯಿ. ಎಳೆಸಂದ್ರ ಗ್ರಾಮದ ಎಲೆತೋಟ ತಿಮ್ಮಪ್ಪ ಬಿನ್ ವೆಂಕಟಪ್ಪ ಜಮೀನಿನಲ್ಲಿ ಪ್ಯಾಕೇಜ್ 9,772 ರೂಪಾಯಿ. ಚಿನ್ನಿಕೊತ್ತೂರು ಗ್ರಾಮದ ಲಲಿತಮ್ಮ ನಾರಾಯಣ ರೆಡ್ಡಿ ವಸತಿ ಯೋಜನೆ 4,886 ರೂಪಾಯಿ. ಕೋಟರಾಮಗುಳ್ಳ ಗ್ರಾಮದ ತಿಮ್ಮಕ್ಕ ನಾಗರಾಜ್ ವಸತಿ 1,121 ರೂಪಾಯಿ. ಎಳೆಸಂದ್ರ ಗ್ರಾಮದ ಶಕುಂತಲಮ್ಮ ಕೆ ವೆಂಕಟೇಶಪ್ಪ ವಸತಿ 9,772 ರೂಪಾಯಿ. ಡಿ ಹೊಸಮನೆಗಳು ಗ್ರಾಮದ ಗಣಪತಿ ಅಮ್ಮ ಕೋಂ ಚಾಮರಾಜಪ್ಪ ವಸತಿ 4,886 ರೂಪಾಯಿ. ಬೂನಹಳ್ಳಿ ಗ್ರಾಮದ ಜಯಮ್ಮ ಕೋಂ ನಾರಾಯಣಪ್ಪ ವಸತಿ 13,262 ರೂಪಾಯಿ. ಇದು ಬನ್ನಹಳ್ಳಿ ಗ್ರಾಮದ ವೆಂಕಟರಾಯಪ್ಪ ಬಿನ್ ಕದಿರಪ್ಪ ಮೇಕೆ ಶೆಡ್ಡು 44,919 ರೂಪಾಯಿ. ಬೂನಹಳ್ಳಿ ಗ್ರಾಮದ ವೆಂಕಟರಾಜು ಬಿನ್ ತಿಮ್ಮಪ್ಪ ಮೇಕೆ ಶೆಡ್ಡು 45,305 ರೂಪಾಯಿ. ಬನ್ನಹಳ್ಳಿ ಗ್ರಾಮದ ಗೋವಿಂದಪ್ಪ ಬಿನ್ ಮಲ್ಲಪ್ಪ ಮೇಕೆ ಶೆಡ್ಡು 44,919 ರೂಪಾಯಿ. ಸೀತಬನ್ನಹಳ್ಳಿ ಗ್ರಾಮದ ಗಂಗಪ್ಪ ಭೂಷಪ್ಪ ಮೇಕೆ ಶೆಡ್ಡು 44,221 ರೂಪಾಯಿ. ಕದಿರೇನಹಳ್ಳಿ ಗ್ರಾಮದ ಜ್ಯೋತಿ ಅಶೋಕ್ ವಸತಿ 48,886 ರೂಪಾಯಿ. ಕದಿರೇನಹಳ್ಳಿ ಗ್ರಾಮದ ಸುನೀತಾ ಎಂ ಮಂಜುನಾಥ್ ವಸತಿ 4,886 ರೂಪಾಯಿ. ಕೋಟರಾಮಗುಳ್ಳಲ್ಲಿ ಗ್ರಾಮ ಭಾಸ್ಕರ ಬಿನ್ ಕೃಷ್ಣಪ್ಪ ಧನುಷ್ ಶೆಡ್ಡು 40,105 ರೂಪಾಯಿ. ಕೋಟರಾಮಗುಳ್ಳಲ್ಲಿ ಗ್ರಾಮದ ಕೃಷ್ಣಪ್ಪ ಬಿನ್ ತಿಮ್ಮಪ್ಪ ಧನುಷ್ ಶೆಡ್ಡು 38,184 ರೂಪಾಯಿ. ಕೋಟರಾಮಗುಳ್ಳಲ್ಲಿ ಗ್ರಾಮದ ಗೋವಿಂದಪ್ಪ ಕೆಂಪಣ್ಣ ಧನುಷ್ ಶೆಡ್ಡು 3,839 ರೂಪಾಯಿ. ಕೋಟರಾಮಗುಳ್ಳ ಗ್ರಾಮದ ದೊಡ್ಡಬೇಡಯ್ಯ ಬಿನ್ ವೆಂಕಟೇಶಪ್ಪ ಧನುಷ್ ಶೆಡ್ಡು 3,839 ರೂಪಾಯಿ. ಕೋಟರಾಮಗುಳ್ಳ ಗ್ರಾಮದ ವರದರಾಜಪ್ಪ ಬಿನ್ ದೊಡ್ಡ ವೆಂಕಟಪ್ಪ ಧನುಷ್ ಶೆಡ್ಡು 2,443 ರೂಪಾಯಿ. ದೊಡ್ಡೇರಿ ಗ್ರಾಮದ ಸರೋಜಮ್ಮ ವೆಂಕಟೇಶ್ ವಸತಿ 27,222 ರೂಪಾಯಿ. ನಾಗನಹಳ್ಳಿ ಗ್ರಾಮದ ಶಾರದಾಬಾಯಿ ಬಿನ್ ಮಂಜುನಾಥ್ ರಾವ್ ವಸತಿ 27,920 ರೂಪಾಯಿ. ಹೊಸಮನೆಗಳ ಗ್ರಾಮದ ಸುಗುಣಮ್ಮ ಮೋಹನ್ ವಸತಿ 26,524 ರೂಪಾಯಿ. 26,524 ರೂಪಾಯಿ. ಎಳೆಚಂದ್ರ ಗ್ರಾಮದ ವಿ ಪ್ರಸಾದ್ ಬಿನ್ ವೆಂಕಟೇಶಪ್ಪ ಧನುಷ್ ಶೆಡ್ಡು 3,490 ರೂಪಾಯಿ. ರಾಮಚಂದ್ರ ಗ್ರಾಮದ ಕೇಶವ ಬಿನ್ ವೆಂಕಟಮುನಿಯಪ್ಪ ಕುರಿ ಶೆಡ್ಡು 4,886 ರೂಪಾಯಿ. ಉಪಾಸ್ಪುರ ಗ್ರಾಮದ ರಾಜಪ್ಪ ಜಮೀನಿನಲ್ಲಿ ಕೃಷಿ ಹೊಂಡ 14,658 ರೂಪಾಯಿ. ಪೂಜಾರ್ಲಹಳ್ಳಿ ಗ್ರಾಮದ ಆನಿನಪ್ಪ ದೊಡ್ಡಳ್ಳಪ್ಪ ಕೃಷಿ ಹೊಂಡ 1,45,882 ರೂಪಾಯಿ. ಉಪಾಸ್ಪುರ ಗ್ರಾಮದ ನಾರಾಯಣಪ್ಪ ಬಿನ್ ಪಾಪಣ್ಣ ಕೃಷಿ ಹೊಂಡ 85,505 ರೂಪಾಯಿ. ಗೂಲಹಳ್ಳಿ ಗ್ರಾಮದ ನಾಗರಾಜ್ ಬಿನ್ ಕದ್ರೇಗೌಡ ಧನುಷ್ ಶೆಡ್ಡು 44,935 ರೂಪಾಯಿ.
ಗುವಲಹಳ್ಳಿ ಗ್ರಾಮದ ಸುರೇಶ್ ರೆಡ್ಡಿ ಬಿನ್ ವೆಂಕಟರಾಮ ರೆಡ್ಡಿ ಧನುಷ್ ಶೆಡ್ಡು 45,085 ರೂಪಾಯಿ. ದೊಡ್ಡೇರಿ ಗ್ರಾಮದ ರಾಮಕ್ಕ ಪುರುಷೋತ್ತಮ್ ಧನುಷ್ ಶೆಡ್ಡು 4,886 ರೂಪಾಯಿ. ದೊಡ್ಡೇರಿ ಗ್ರಾಮದ ರಾಮಕ್ಕ ಕೃಷ್ಣೇಗೌಡ ಮೇಕೆ ಶೆಡ್ಡು 4,886 ರೂಪಾಯಿ. ಎಳೇಸಂದ್ರ ಗ್ರಾಮದ ಶ್ರೀನಿವಾಸ್ ಬಿನ್ ಕೃಷ್ಣಪ್ಪ ಧನುಷ್ ಶೆಡ್ಡು 3,490 ರೂಪಾಯಿ. ಸೀತುಬನ್ನಹಳ್ಳಿ ಗ್ರಾಮದ ರಾಮಕೃಷ್ಣಪ್ಪ ಬಿನ್ ಕದಿರಪ್ಪ ಮೇಕೆ ಶೆಡ್ಡು 4,886 ರೂಪಾಯಿ. ಉಪಾಸ್ಪರ ಗ್ರಾಮದ ರವಿ ಬಿನ್ ಕವಿ ಜಮೀನಿನಲ್ಲಿ ಕುರಿ ಶೆಡ್ಡು 4,886 ರೂಪಾಯಿ. ಕೋಟರಾಮಗುಳ್ಳ ಶಿಲ್ಪಾ ನಾಗರಾಜ್ ಧನುಷ್ ಶೆಡ್ಡು 4,886 ರೂಪಾಯಿ. ದೊಡ್ಡೇರಿ ಗ್ರಾಮದ ಗೋವಿಂದರಾಜ ಮತ್ತು ವೆಂಕಟರಾಮಪ್ಪ ಕೃಷಿ ಹೊಂಡ 1,34,714 ರೂಪಾಯಿ. ದೊಡ್ಡೇರಿ ಗ್ರಾಮದ ಅರುಣ್ ಕುಮಾರ್ ಬಿನ್ ವೆಂಕಟೇಶಪ್ಪ ಕೃಷಿ ಹೊಂಡ 1,46,580 ರೂಪಾಯಿ. ಕೋಟರಾಮಗುಳ್ಳ ಗ್ರಾಮದ ಕೃಷ್ಣಪ್ಪ ಗಂಗಪ್ಪ ಧನುಷ್ ಶೆಡ್ಡು 45,215 ರೂಪಾಯಿ. ಕೋಟರಾಮಗುಳ್ಳ ಗ್ರಾಮದ ಹೊಸೂರು ವೆಂಕಟೇಶ್ ಬಿನ್ ನಾರಾಯಣಪ್ಪ ಧನುಷ್ ಶೆಡ್ಡು 50,382 ರೂಪಾಯಿ. ರಾಮಚಂದ್ರ ಗ್ರಾಮದ ರಾಮರೆಡ್ಡಿ ರಾಮಪ್ಪ ಕುರಿ ಶೆಡ್ಡು 50,705 ರೂಪಾಯಿ. ಎಳೆಚಂದ್ರ ಗ್ರಾಮದ ಭಾರತಿ ಮುನಿರಾಜು ಬಸವರಾಜು ಧನುಷ್ ಶೆಡ್ಡು 1,745 ರೂಪಾಯಿ. ಎಳೆಚಂದ್ರ ಸರಸ್ವತಿ ಲೋಕೇಶ್ ಧನುಷ್ ಶೆಡ್ಡು 4,886 ರೂಪಾಯಿ. ದೊಡ್ಡೇರಿ ಗ್ರಾಮದ ರಾಮಕೃಷ್ಣಪ್ಪ ಬಿನ್ ಹನುಮಪ್ಪ ಕೃಷಿ ಹೊಂಡ 3,341 ರೂಪಾಯಿ. ಕೋಟರಾಮಗುಳ್ಳ ರತ್ನಮ್ಮ ಪೂಜಾರಿ ರಾಮಕೃಷ್ಣಪ್ಪ ಧನುಷ್ ಶೆಡ್ಡು 4,886 ರೂಪಾಯಿ. ಕೋಟರಾಮಗುಳ್ಳ ರಾಜಪ್ಪ ಬಿನ್ ಕೃಷ್ಣಪ್ಪ ಕುರಿ ಶೆಡ್ಡು 4,886 ರೂಪಾಯಿ. ಕದಿರೇನಹಳ್ಳಿ ಗ್ರಾಮದ ಅಶೋಕ್ ಜಮೀನಲ್ಲಿ ಧನುಷ್ ಶೆಡ್ಡು 1,745 ರೂಪಾಯಿ. ದೊಡ್ಡಕೆಂಪನಹಳ್ಳಿ ಗ್ರಾಮದ ಬಾಬು ನಾರಾಯಣ ರೆಡ್ಡಿ ಧನುಷ್ ಶೆಡ್ಡು 3,490 ರೂಪಾಯಿ. ಎಳೆಸಂದ್ರ ಗ್ರಾಮದ ರತ್ನಮ್ಮ ಕೃಷ್ಣಪ್ಪ ಧನುಷ್ ಶೆಡ್ಡು 698 ರೂಪಾಯಿ. ಗೂಲಹಳ್ಳಿ ಗ್ರಾಮ ಚಿಕ್ಕಮುನಿಯಪ್ಪ ಬಿನ್ ದೊಡ್ಡ ನಾಗಮುನಿಯಪ್ಪ ಧನುಷ್ ಶೆಡ್ಡು 4,886 ರೂಪಾಯಿ. ದೊಡ್ಡೇರಿ ಗ್ರಾಮದ ವಿಜಯರೆಡ್ಡಿ ಬಿನ್ ವೆಂಕಟರೆಡ್ಡಿ 3,490 ರೂಪಾಯಿ. ಉಪಾಸ್ಪುರ ಗ್ರಾಮದ ಅಮರಾವತಮ್ಮ ಜಮೀನು ಧನುಷ್ ಶೆಡ್ಡು 1,745 ರೂಪಾಯಿ. ಉಪಾಸ್ಪುರ ಗ್ರಾಮದ ಜಯಲಕ್ಷ್ಮಿ ಜಮೀನಿನಲ್ಲಿ ಧನುಷ್ ಶೆಡ್ಡು 1,745 ರೂಪಾಯಿ. ಉಪಾಸ್ಪುರ ಗ್ರಾಮದ ಸುಶೀಲಮ್ಮ ಜಮೀನಿನಲ್ಲಿ ಧನುಷ್ ಶೆಡ್ಡು 4,886 ರೂಪಾಯಿ. ಪೆದದೇನಹಳ್ಳಿ ಗ್ರಾಮದ ಎಂ ನಾಗರಾಜಪ್ಪ ಬಿನ್ ಮುನಿಸ್ವಾಮಿ ಧನುಷ್ ಶೆಡ್ಡು 3,490 ರೂಪಾಯಿ. ಉಪಾಸ್ಪುರ ಗ್ರಾಮದ ರೇಣುಕಮ್ಮ ಜಮೀನಿನಲ್ಲಿ ಧನುಷ್ ಶೆಡ್ಡು 1,745 ರೂಪಾಯಿ. ಕೋಡಗುರ್ಕಿ ಗ್ರಾಮದ ವಿಜಯಕುಮಾರ್ ಜಮೀನಿನಲ್ಲಿ ಧನುಷ್ ಶೆಡ್ಡು 1,745 ರೂಪಾಯಿ. ನಾಗನಹಳ್ಳಿ ಗ್ರಾಮದ ಆನಂದರಾವ್ ಬಿನ್ ಈಶ್ವರರಾವ್ ಧನುಷ್ ಶೆಡ್ಡು 3,490 ರೂಪಾಯಿ. ಚೆಂಬೇನಹಳ್ಳಿ ಗ್ರಾಮದ ತಿಮ್ಮರಾಯಪ್ಪ ಬಿನ್ ಮುನಿಕೃಷ್ಣಪ್ಪ ಧನುಷ್ ಶೆಡ್ಡು 3,490 ರೂಪಾಯಿ. ದೊಡ್ಡೇರಿ ಗ್ರಾಮದ ರಾಮಚಂದ್ರಪ್ಪ ಜಮೀನಲ್ಲಿ ಕೃಷಿ ಹೊಂಡ 349 ರೂಪಾಯಿ. ಉಪಾಸ್ಪುರ ಗ್ರಾಮದ ಗೋವಿಂದರಾಜ್ ಜಮೀನು ಕೃಷಿ ಹೊಂಡ 14,658 ರೂಪಾಯಿ. ಉಪಾಸ್ಪುರ ಗ್ರಾಮದ ರತ್ನಮ್ಮ ನಾರಾಯಣಪ್ಪ ಸೂಕ್ಪಿಟ್ 1,745 ರೂಪಾಯಿ. ಉಪಾಸ್ಪುರ ಗ್ರಾಮ ಲಲಿತಮ್ಮ ಬಾಲಚಂದ್ರ ದನದ ಶೆಡ್ಡು 1745 ರೂಪಾಯಿ. ಉಪ್ಪಾಸ್ಪುರ ಗ್ರಾಮದ ಮಂಜುಳಮ್ಮ ಜಮೀನಿನಲ್ಲಿ ದನದ ಶೆಡ್ಡು 1745 ರೂಪಾಯಿ. ಉಪ್ಪಾಸ್ಪುರ ಗ್ರಾಮದ ವೆಂಕಟಪತಿ ದನದ ಶೆಡ್ಡು 34,184 ರೂಪಾಯಿ. ಕದಿರ್ನೇಳಿ ಗ್ರಾಮದ ರಾಜಪ್ಪ ಜಮೀನಿನಲ್ಲಿ ಮೇಕೆ ಶೆಡ್ಡು 49,610 ರೂಪಾಯಿ. ಕೋಟರಾಮಕೊಳ್ಳ ಗ್ರಾಮದ ಅಮರೇಶ್ ಬಿನ್ ವೆಂಕಟೇಶಪ್ಪ ದನದ ಶೆಡ್ಡು 39,790 ರೂಪಾಯಿ. ಕೋಟರಾಮಗುಳ್ಳ ಗ್ರಾಮದ ಸೀತಾರಾಮ ಮನೆಯಿಂದ ರಾಜಕಾಲುವೆ ತಿರುವು ಕಾಲುವೆ 18,058 ರೂಪಾಯಿ. ದೊಡ್ಡಗುತ್ತಿ ಕಾಲೋನಿ ಗ್ರಾಮದಲ್ಲಿ ವೆಂಕಟಮ್ಮ ಕಟ್ಟಪ್ಪ ಮೇಕೆ ಶೆಡ್ಡು 40,232 ರೂಪಾಯಿ. ಗುಟ್ಟೂರು ಗ್ರಾಮದ ನಾರಾಯಣಪ್ಪ ಬಿನ್ ತಿರುಮಲಪ್ಪ ಮೇಕೆ ಶೆಡ್ಡು 40,033 ರೂಪಾಯಿ. ಗುಟ್ಟೂರು ಗ್ರಾಮದ ವೆಂಕಟೇಶಪ್ಪ ಜಮೀನು ಮೇಕೆ ಶೆಡ್ಡು 40,033 ರೂಪಾಯಿ. ಗುಟ್ಟೂರು ಗ್ರಾಮದ ಸುರೇಶ್ ರಾಮಪ್ಪ ಮೇಕೆ ಶೆಡ್ಡು 34,999 ರೂಪಾಯಿ. ಹೊಸಮನೆಗಳ ಗ್ರಾಮದ ಅಮೃತಮ್ಮ ಆನಂದಗೌಡ ಮೇಕೆ ಶೆಡ್ಡು 40,033 ರೂಪಾಯಿ. ಸೀತಬಂದಳ್ಳಿ ಗ್ರಾಮದ ಗಂಗಪ್ಪ ತಾತಪ್ಪ ಮೇಕೆ ಶೆಡ್ಡು 40,033 ರೂಪಾಯಿ. ಸೀತಬಂದಳ್ಳಿ ಗ್ರಾಮದ ಚೆನ್ನಪ್ಪ ರಾಮಪ್ಪ ಮೇಕೆ ಶೆಡ್ಡು 40,047 ರೂಪಾಯಿ. ಸೀತಬಂದಳ್ಳಿ ಗ್ರಾಮದ ಮಂಜುನಾಥ್ ಬಿನ್ ಜಂಗಪ್ಪ ಮೇಕೆ ಶೆಡ್ಡು 43,033 ರೂಪಾಯಿ. ಸೀತಬಂದಳ್ಳಿ ಗ್ರಾಮದ ಮಲ್ಲಪ್ಪ ಕರಿಯಪ್ಪ ನಾಯಕ 40,033 ರೂಪಾಯಿ. ದೊಡ್ಡೇರಿ ಗ್ರಾಮದ ವೆಂಕಟರೆಡ್ಡಿ ಬಿನ್ ಯಲ್ಲಪ್ಪರೆಡ್ಡಿ ಪ್ಯಾಕೇಜ್ 32,344 ರೂಪಾಯಿ. ದೊಡ್ಡೇರಿ ಗ್ರಾಮದ ವೆಂಕಟರಾಮ ಬಿನ್ ಗಂಗಪ್ಪ ಧನುಷ್ ಶೆಡ್ಡು 15,045 ರೂಪಾಯಿ. ನಾಗನಹಳ್ಳಿ ಗ್ರಾಮ ರಾಮಚಂದ್ರ ಬಿನ್ ಚಿಕ್ಕಮುನಿಯಪ್ಪ ಧನುಷ್ ಶೆಡ್ಡು 34,424 ರೂಪಾಯಿ. ನಾಗನಹಳ್ಳಿ ಗ್ರಾಮದ ರಾಮಚಂದ್ರಪ್ಪ ಬಿನ್ ನಲ್ಲಿ ಜಮೀನ್ ಧನುಷ್ ಶೆಡ್ಡು 32,270 ರೂಪಾಯಿ. ಅರಣ್ಯ ಇಲಾಖೆ 2024-20 ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಆವರಣದ ನೆಡುತೋಪು 74,315 ರೂಪಾಯಿ. ಉಪಾಸ್ಪುರ ಕೋಟರಾಮಗುಳ್ಳ ಡ್ಯಾಮ್ವರೆಗೂ ಕಾಲುವೆ ಬದಿಯಲ್ಲಿ ನೆಡುತೋಪು 1,36,110 ರೂಪಾಯಿ. ಎಳೆಸಂದ್ರ ಗ್ರಾಮ ಪಂಚಾಯತ್ ಗುಟ್ಟೂರು ಗ್ರಾಮದ ಗೋವಿಂದಪ್ಪ ಬಿನ್ ಗಂಗುಲಪ್ಪ ಸಿಲ್ವರ್ ಪಾಚರ್ 4,886 ರೂಪಾಯಿ. ಎಳೆಸಂದ್ರ ಗ್ರಾಮದ ಬನ್ನಳ್ಳಿ ಗ್ರಾಮದ ಸಿ ರಾಮಕೃಷ್ಣಪ್ಪ ಬಿನ್ ಬಿಡ್ಡಪ್ಪ ಸಿಲ್ವರ್ ಪಾಚರ್ 4,886 ರೂಪಾಯಿ. ಕೋಟರಾಮಗುಳ್ಳಳ್ಳಿ ಗ್ರಾಮದ ಚಂದ್ರಪ್ಪ ಬಿನ್ ನಾರಾಯಣಪ್ಪ ಸಿಲ್ವರ್ ಪಾಚರ್ 4,886 ರೂಪಾಯಿ. ಎಳೆಸಂದ್ರ ಗ್ರಾಮದ ಟಿ ವೆಂಕಟೇಶ್ ಬಿನ್ ತಿಮ್ಮಯ್ಯ ಸಿಲ್ವರ್ ಪಾಚರ್ 4,886 ರೂಪಾಯಿ. ಎಳೆಸಂದ್ರ ಗ್ರಾಮ ಶ್ರೀನಿವಾಸಪ್ಪ ಬಿನ್ ವೆಂಕಟೇಶಪ್ಪ ಸಿಲ್ವರ್ ಪಾಚರ್ 4,886 ರೂಪಾಯಿ. ನಾಗನಹಳ್ಳಿ ಗ್ರಾಮದ ವೆಂಕಟೇಶ್ ಬಿನ್ ಚಿಕ್ಕಮುನಿಯಪ್ಪ ಸಿಲ್ವರ್ ಪಾಚರ್ 4,886 ರೂಪಾಯಿ. ನಾಗನಹಳ್ಳಿ ಗ್ರಾಮದ ವೆಂಕಟರಾಮ್ ಬೋಯಿ ಗುರುವನ ಬೋಯಿ ಸಿಲ್ವರ್ ಪಾಚರ್ 9,772 ರೂಪಾಯಿ. ನಾಗನಹಳ್ಳಿ ಗ್ರಾಮದ ರಾಮಕೃಷ್ಣ ಬಿನ್ ಕೋನಪ್ಪ ಸಿಲ್ವರ್ ಪಾಚರ್ 4,886 ರೂಪಾಯಿ. ಕೋಟರಾಮಗುಳ್ಳ ಗ್ರಾಮದ ವೆಂಕಟೇಶ್ ಬಿನ್ ಪೂಜಾರ ರಾಮಪ್ಪ ಸಿಲ್ವರ್ ಪಾಚರ್ 4,886 ರೂಪಾಯಿ. ಗದನಹಳ್ಳಿ ಗ್ರಾಮದ ಕೆಟಿ ಚೌಡಪ್ಪ ಬಿನ್ ತಿಮ್ಮಯ್ಯ ಸಿಲ್ವರ್ ಪಾಚರ್ 8,725 ರೂಪಾಯಿ. ಪೂಜಾರಿ ಶ್ರೀನಿವಾಸ್ ಬಿನ್ ಪೂಜಾರಿ ಕೋಟರಾಮಗುಳ್ಳಳ್ಳಿ ಸಿಲ್ವರ್ ಪಾಚರ್ 5,584 ರೂಪಾಯಿ. ಮುನಿಯಮ್ಮ ಬಜ್ಜಪ್ಪ ನಾಗನಹಳ್ಳಿ ಸಿಲ್ವರ್ ಪಾಚರ್ 8,376 ರೂಪಾಯಿ. ವಾರಪ್ಪ ಬಿನ್ ಕೆಂಪಣ್ಣ ನಾಗನಹಳ್ಳಿ ಸಿಲ್ವರ್ ಪಾಚರ್ 5,584 ರೂಪಾಯಿ. ಶ್ರೀನಿವಾಸ್ ಬಿನ್ ಗಂಗಪ್ಪ ಕೋಟರಾಮಗುಳ್ಳಳ್ಳಿ ಜಮೀನಲ್ಲಿ ಸಿಲ್ವರ್ ಪಾಚರ್ 4,886 ರೂಪಾಯಿ. ಕೃಷ್ಣಪ್ಪ ಬಿನ್ ಗಂಗಪ್ಪ ಕೋಟರಾಮಗುಳ್ಳಳ್ಳಿ ಜಮೀನಲ್ಲಿ ಸಿಲ್ವರ್ ಪಾಚರ್ 4,886 ರೂಪಾಯಿ. ಕೋಟರಾಮಗುಳ್ಳ ಗ್ರಾಮದ ರತ್ನಮ್ಮ ರಾಮಕೃಷ್ಣಪ್ಪ ಸಿಲ್ವರ್ ಪಾಚರ್ 5,584 ರೂಪಾಯಿ. ತೋಟಗಾರಿಕೆ ಇಲಾಖೆ ಕದಿರೇನಹಳ್ಳಿ ಗ್ರಾಮದ ಮುನಿರಾಜ ಬಿನ್ ಭೈರಪ್ಪ ಜಮೀನಿನಲ್ಲಿ ಬಾಳೆ ಪ್ರದೇಶ 16,500 ರೂಪಾಯಿ. ದೊಡ್ಡೇರಿ ಗ್ರಾಮದ ವೆಂಕಟೇಶಪ್ಪ ಹನುಮನಗೋವಿ ಜಮೀನು ಬಾಳೆ ಪ್ರದೇಶ 76,075 ರೂಪಾಯಿ. ಬೂನಹಳ್ಳಿ ಗ್ರಾಮದ ಕೃಷ್ಣಪ್ಪ ಮಾರಪ್ಪ ತೆಂಗು ಪ್ರದೇಶ ವಿಸ್ತರಣೆ 49,760 ರೂಪಾಯಿ. ಪುತ್ತೂರು ಗ್ರಾಮದ ಗಂಗಪ್ಪ ವೆಂಕಟಪ್ಪ ಜಮೀನಲ್ಲಿ ವೀಳ್ಯದೆಲೆ 36,645 ರೂಪಾಯಿ. ಮುನಿರಾಜು ಬಿನ್ ತಿಮ್ಮಯ್ಯ ಕದಿರೇನಹಳ್ಳಿ ಬಾಳೆ ಪ್ರದೇಶ 13,960 ರೂಪಾಯಿ. ಎಳೆಸಂದ್ರ ಗ್ರಾಮದ ಬಯ್ಯಾರೆಡ್ಡಿ ತಿಮ್ಮಾರೆಡ್ಡಿ ಬಾಳೆ ಪ್ರದೇಶ 1,29,479 ರೂಪಾಯಿ. ದೊಡ್ಡೇರಿ ಗ್ರಾಮದ ಹೇಮಂತ್ ಕುಮಾರ್ ಬಿನ್ ಕೆ ಅಪ್ಪಿ ಬಾಳೆ ಪ್ರದೇಶ 68,404 ರೂಪಾಯಿ. ಪಿಆರ್ಡಿ ಇಲಾಖೆ ಕೋಟರಾಮಗುಳ್ಳ ಪ್ರದೇಶ ಗ್ರಾಮದ ಕೆರೆ ಅಭಿವೃದ್ಧಿ ರಿವಿಟ್ಮೆಂಟ್ 8,376 ರೂಪಾಯಿ. ಎಳೆಸಂದ್ರ ಕಾಮಸಮುದ್ರ ಮುಖ್ಯ ರಸ್ತೆಯಿಂದ ಸುಬ್ಬಮ್ಮ ಮನೆಯ ಸಿಸಿ ರಸ್ತೆ 8,725 ರೂಪಾಯಿ. ಕೋಡಗುರ್ಕಿ ಕ್ಯಾಲ್ವನಿ ಸಿಸಿ ರಸ್ತೆ ನಿರ್ಮಾಣ 6,282 ರೂಪಾಯಿ. ಸೀತುಬನ್ನಹಳ್ಳಿ ಗ್ರಾಮದ ಎಸ್ಟಿ ಕಾಲೋನಿಯಲ್ಲಿ ಸಿಸಿ ರಸ್ತೆ 8,725 ರೂಪಾಯಿ. ಪೂಜಾರ್ಲಹಳ್ಳಿ ಗ್ರಾಮದ ರಾಮಚಂದ್ರಪ್ಪ ಮನೆಯಿಂದ ಸಮುದಾಯ ಭವನದವರೆಗೆ ಸಿಸಿ ರಸ್ತೆ 6,980 ರೂಪಾಯಿ. ಬೂನಹಳ್ಳಿ ಗ್ರಾಮದ ಎಸ್ಸಿ ಕಾಲೋನಿ ಸಿಸಿ ರಸ್ತೆ ನಿರ್ಮಾಣ 13,611 ರೂಪಾಯಿ. ಗರುಡಕೆಂಪನಹಳ್ಳಿ ಗ್ರಾಮದ ಬಾಬು ರೆಡ್ಡಿ ಜಮೀನಿನಿಂದ ಮುನಿವೆಂಕಟಪ್ಪ ಜಮೀನು ಮಣ್ಣಿನ ರಸ್ತೆ 10,470 ರೂಪಾಯಿ. ಚಿಕ್ಕಗೂವನಹಳ್ಳಿ ಗ್ರಾಮದ ಕೆರೆ ಮಣ್ಣಿನ ರಸ್ತೆ 3,141. ಕೂಡಗೊರ್ಕಿ ಕಾಲೋನಿ ಗ್ರಾಮದ ರೈತರ ಜಮೀನುಗಳಿಂದ ಓಣಿಯವರ ಜಲ್ಲಿ ರಸ್ತೆ 5,933 ರೂಪಾಯಿ. ಎಳೆಸಂದ್ರ ಕಾಮಸಮುದ್ರ ಮುಖ್ಯ ರಸ್ತೆಯಿಂದ ಮುನಿರಾಜು ಜಮೀನು ಜಲ್ಲಿ ರಸ್ತೆ 5,235 ರೂಪಾಯಿ. ಎಳೆಸಂದ್ರ ಅರಣ್ಯ ಪ್ರದೇಶ ನಡುತೋಪಿನಲ್ಲಿ ಇಂಗು ಕಂದಕಗಳ ನಿರ್ಮಾಣ ಕಾಮಗಾರಿ 4,59,630. ಕದಿರೇನಹಳ್ಳಿ ಗ್ರಾಮದ ಹೊಸಕೆರೆ ಮರವೆ ಅಭಿವೃದ್ಧಿ 5,584 ರೂಪಾಯಿ. ಕೋಡಗುರ್ಕಿ ಗ್ರಾಮದ ಕೆರೆ ಅಭಿವೃದ್ಧಿ 8,376 ರೂಪಾಯಿ. ಕೋಟರಾಮಗುಳ್ಳ ಗ್ರಾಮದ ಪತ್ತೆನಾಯಕರ ಕೆರೆ ಸಮಗ್ರ ಅಭಿವೃದ್ಧಿ 8,725 ರೂಪಾಯಿ. ರೇಷ್ಮೆ ಇಲಾಖೆ ರಾಜಾರೆಡ್ಡಿ ಬಿನ್ ರಾಮಕೃಷ್ಣ ರೆಡ್ಡಿ ಚಿಮ್ಮನಹಳ್ಳಿ ಗ್ರಾಮದ ಜಮೀನು 2 ಎಕರೆ ಹೊಸ ನಾಟಿ 22,35,801 ರೂಪಾಯಿ.
ಕೃಷಿ ಇಲಾಖೆ. ಗೋಪಾಲಪ್ಪ ಬಿನ್ ಮುನೇಗೌಡ, ಚಿಕ್ಕನಲ್ಗುಟ್ಲಳ್ಳಿ ಗ್ರಾಮದ ಜಮೀನಲ್ಲಿ ಕೃಷಿ ಹೊಂಡ, 36,296 ರೂಪಾಯಿ. ವೆಂಕಟೇಶ್ ಬಿನ್ ನಾಗಪ್ಪ, ದೊಡ್ಡಕೆಂಪನಹಳ್ಳಿ, ಕೃಷಿ ಹೊಂಡ, 65,961 ರೂಪಾಯಿ. ಬಾಲಚಂದ್ರ ಬಿನ್ ದಾಸಪ್ಪ, ಗುಟ್ಟೂರು ಗ್ರಾಮ ಜಮೀನು ಕೃಷಿ ಹೊಂಡ, 1,12,029 ರೂಪಾಯಿ. ಗೋವಿಂದಪ್ಪ ಕೆಂಪಣ್ಣ, ಕೋಟರಮಗುಳ್ಳಿ ಗ್ರಾಮ.